ಆತ್ಮೀಯ ಸ್ನೇಹಿತರೆಲ್ಲರಿಗೂ First KPSC YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ನಿಮಗೆ ಒಂದು ಸಿಹಿ ಸುದ್ದಿ ಏನಪ್ಪ ಅಂತ ಹೇಳಿದ್ರೆ, ಕೆಲವೇ ದಿನಗಳಲ್ಲಿ ಅಂದರೆ 15 ದಿನಗಳಲ್ಲಿ 2000 Line man ಹುದ್ದೆಗಳು ನೇಮಕಾತಿ ಆಗುತ್ತಿರ್ತಕ್ಕಂಥದ್ದು. ಸೊ ಇದರ ಕುರಿತು ನಾವು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊತ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೋಡಿ ಸ್ನೇಹಿತರೆ, ಈ Line man ಹುದ್ದೆಗಳಿಗೆ ಇಂಧನ ಇಲಾಖೆ ಕಡೆಯಿಂದ ಈ ನೇಮಕಾತಿಗಳು ನಡೀತಕ್ಕಂಥದ್ದು. ಇನ್ನು ಕೆಲವೇ 15 ದಿನಗಳಲ್ಲೇ ಇದನ್ನು ಅಧಿಸೂಚನೆ ಆಗ್ತಕ್ಕಂಥದ್ದು ಅಂಥೇಳಿ ನಮ್ಮ ಇಂಧನ ಸಚಿವರಾಗಿರ್ತಕ್ಕಂತಹ KJ George ಅವರು ನಿನ್ನೆ ರಾಯಚೂರಿನಲ್ಲಿದ್ದ ಪತ್ರಿಕಾ ಹೇಳಿಕೆಯಲ್ಲಿ ನೀಡಿರ್ತಕ್ಕಂಥದ್ದು. ಸೊ 2000 Line man ಹುದ್ದೆಗಳಿಗೆ ಏನು ವಿದ್ಯಾರ್ಥಿ ಇದೆಯಪ್ಪ ಅಂತ ಹೇಳಿದ್ರೆ, ಇದಕ್ಕೆ SSLC ವಿದ್ಯಾರ್ಥಿ, SSLC. So SSLC ಎಲ್ಲಿ ಯಾರು ಅತಿ ಹೆಚ್ಚು ಅಂಕ ಗಳಿಸಿರ್ತಾರೋ ಅವರಿಗೆ ಅವಕಾಶಗಳು ಸಿಗ್ತವೆ ನೋಡಿ ಸ್ನೇಹಿತರೆ. ಓಕೆ, ನಂತರ ನೋಡಿ ಇದೇ ಇಲ್ಲೆಲ್ಲ ಹೇಳಿದ್ದಾರೆ ನೋಡಿ ಸ್ನೇಹಿತರೆ, ಟೋಟಲಿ ಏನೇನು ಯಾವ ಥರ ಅಂಥೇಳಿ ಕ್ಲೀನಾಗಿ ಡೀಟೇಲ್ಸನ್ನು ಕೊಟ್ಕೊತ ಹೋಗಿದ್ದಾರೆ ಸಾಹೇಬರು. ತಾವುಗಳೆಲ್ಲರೂ ಗಮನವಿಟ್ಟು ಈ ಕಡೆ ಒಂದು ಕಣ್ಣಾಡಿಸ್ಬೇಕು. ಯಾಕಪ್ಪ ಅಂದರೆ 2000 ಹುದ್ದೆಗಳು ಇರ್ತಕ್ಕಂಥದ್ದು. ಸೊ ಇದಕ್ಕೆ 10th ಅರ್ಹತೆ ಇರ್ತಕ್ಕಂಥದ್ದು. ಸೊ ಇದಕ್ಕೆ ಕೆಲವೊಬ್ಬರು ಆಕ್ಷೇಪಣೆ ಮಾಡಿದ್ದಾರೆ. ಏನಪ್ಪ ಅಂತ ಹೇಳಿದರೆ, ಏನು ಆಕ್ಷೇಪಣೆ ಇದೆ ಅಂದರೆ, ಕೊರೋನಾ ಟೈಮಲ್ಲಿ ಕೆಲವೊಬ್ಬರಿಗೆ ಸಂಪೂರ್ಣವಾಗಿ ಪ್ರಾಕ್ಟಿಕಲ್ ಮೇಲೇ ಅವ್ರನ್ನ ಪಾಸ್ ಮಾಡಿರೋದ್ರಿಂದ ಸೊ ನಾವೀಗ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಿರೋರಿಗೆ ತುಂಬ ಲಾಸ್ ಆಗುತ್ತೆ, ಅಂದರೆ ನಮಗೆ ತುಂಬ ಅನ್ಯಾಯವಾಗುತ್ತೆ ಅಂಥೇಳಿ ಕೆಲವೊಂದು ವಿದ್ಯಾರ್ಥಿಗಳು ಆಲ್ರೆಡಿ ನಿನ್ನೆ ಹೇಳಿಕೆ ಶುರುವಾಗಿದೆ, ಇವತ್ತು ಆಲ್ರೆಡಿ ಹೋರಾಟಕ್ಕೆ ಪ್ರಾರಂಭ ಮಾಡಿದ್ದಾರೆ ಸ್ನೇಹಿತರೆ. ಸೊ ಹಾಗಾಗಿ ಇದರ ಮೆರಿಟ್ ಬೇಸ್ ಮೇಲೆ ನಡೆಯುತ್ತೋ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸ್ ಮೇಲೆ ನಡೆಯುತ್ತೋ, ಇದು ನಂತರ ಇಲಾಖೆಯವರು ಇದನ್ನು ಮಾಹಿತಿ ಗಮನ ಹರಿಸ್ತಾರೆ ಸ್ನೇಹಿತರೆ. ಯಾಕಪ್ಪ ಅಂತೇಳಿದರೆ, ಇವಾಗ ಮೇನಾಗಿ ಏನಪ್ಪ ಅಂದರೆ ಕೊರೋನಾ ಬ್ಯಾಚಲ್ಲಿ ಎಲ್ಲ ಸ್ಟೂಡೆಂಟ್ಸ್ಗಳು ಆಲ್ಮೋಸ್ಟಲ್ಲೂ 90 ಅಬೋನೇ ಮಾಡಿರ್ತಾರೆ ಆಲ್ಮೋಸ್ಟಲ್ಲೂ. ಸೊ ಹಾಗಾಗಿ ಈಗ ಈ ಹುದ್ದೆಗಳಿಗೆ ಆಕಾಂಕ್ಷೆ ಆಗಿರೋ ಸ್ಪರ್ಧಾತ್ಮಕ ಪರೀಕ್ಷೆ ಓದೋರಿಗೆ ಏನಪ್ಪ ಅಂದರೆ ಅನ್ಯಾಯ ಆಗ್ತಕ್ಕಂಥದ್ದು. ಸೊ ಅವರಿಗೆ ತೊಂದರೆ ಆಗ್ತಕ್ಕಂಥದ್ದು. ಸೊ ಹಾಗಾಗಿ ಇದಕ್ಕೆ ಎಕ್ಸಾಮ್ ಮಾಡಿದರೆ ಬೆಟ್ರ್ ಅಂತೇಳಿ ಕೆಲವೊಬ್ಬರು ಹೋರಾಟ ಮಾಡ್ತಿದ್ದಾರೆ. ಸೊ ಮುಂದೆ ಯಾವ ಥರ ಆಗುತ್ತೆ ನೋಡೋಣ. ಅವರು ನೋಟಿಫಿಕೇಷನ್ ಫಸ್ಟ್ ಬಿಡಲಿ, ನಂತರ ಇವ್ರು ಯಾವ ಥರ ಹೋರಾಟ ಮಾಡಿ ಸರಿಪಡಿಸ್ತಾರೋ ಅಥವಾ ಅದೇ ಮೆರಿಟ್ ಬೇಸ್ ಮೇಲೆ ತೊಗೊತಾರೋ ಗೊತ್ತಿಲ್ಲ. ಯಾಕಪ್ಪ ಅಂದರೆ ನನಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇತ್ತೀಚೆಗೆ ಈಗ ವಿಲೇಜ್ ಅಕೌಂಟೆಂಟ್ ಇತ್ತಲ್ಲ ಹುದ್ದೆಗಳು, ಗ್ರಾಮಾಡಳಿತಾಧಿಕಾರಿ ಹುದ್ದೆ ಅಂತೇಳಿ ಹೆಸರು ಬದಲಿಸ್ಬಿಟ್ರು. ಸೊ ಅದನ್ನು ಮೆರಿಟ್ ಬೇಸ್ ಮೇಲೆ ತೊಗೊತಿದ್ರು, ಅದನ್ನು ಇವಾಗ ಎಕ್ಸಾಮ್ ಮಾಡಿದರು. ಯಾಕಪ್ಪ ಅಂದರೆ ಕೊರೋನಾ ಬ್ಯಾಚಲ್ಲಿ ಸಿಕ್ಕಾಪಟ್ಟೆ ಜನಗಳೆಲ್ಲರೂ ಏನಪ್ಪ ಅಂದರೆ ಪರ್ಸೆಂಟೇಜ್ಗಳು ಹೈ ಪರ್ಸೆಂಟೇಜ್ ಇದ್ವು. ಸೊ ಅದಕ್ಕೆ ಯಾರು ಹೈ ಪರ್ಸೆಂಟೇಜ್ ಅವ್ರಿಗೆ ತೊಂದರೆ ಆಗುತ್ತೆ ಅಂಥೇಳಿ ಅದನ್ನು ಇದು ಮಾಡಿ ಎಕ್ಸಾಮ್ ಮಾಡಿದ್ರಲ್ಲ, ಸೊ ಅದೇ ಬೇಸ್ ಥರ ಇದು ಕೂಡ ಆಗ್ಬೋದೇನೋ ಅಂತ ಒಂದು ಸಂಭವ. ಸೊ ಸ್ನೇಹಿತರೆ, ತಮ್ಮೆಲ್ಲರಿಗೂ ಈ ವಿಡಿಯೋ ಒಂದು ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ದಯಮಾಡಿ ನಮ್ಮ First KPSC YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಫ್ರೆಂಡ್ಸ್ಗೂ ಶೇರ್ ಮಾಡಿ, ಬೆಲ್ ಬಟನ್ನ ಒತ್ತಿ. ನಿಮಗೆ ಈ ಮುಂದಿನ ಯಾವುದೇ ಸರ್ಕಾರಿ ಹುದ್ದೆಯ ನೇಮಕಾತಿಗಿರ್ಬೋದು, ಈ ಉತ್ತಮ ಆಗಿರ್ತಕ್ಕಂಥ ಮಾಹಿತಿಗಳು ಇರ್ಬೋದು, ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಉತ್ತಮವಾದ ಮಾಹಿತಿಯನ್ನು ನಾನು ಈ ಯೂಟ್ಯೂಬ್ ಚಾನಲಲ್ಲಿ ನೀಡ್ಕೊತ ಹೋಗ್ತಿದ್ದೀನಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಈ ವಿಡಿಯೋನ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. First KPSC YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.